ಸ್ನೇಹಿತರೆ, ಮೀಡಿಯಾ ಮೈಂಡ್ಸ್ಗೆ ಸ್ವಾಗತ ಸುಸ್ವಾಗತ. ಅಮೆರಿಕ ಇಡೀ ಜಗತ್ತಿಗೆ ಶಾಂತಿ ಪಾಠ ಮಾಡುತ್ತಿದೆ. ಒಳಗೊಳಗೆ ತನ್ನ ಹೊಸ ಶಸ್ತ್ರಗಳನ್ನ ಹುಡುಕುತ್ತಲೇ ಇದೆ. ಬೇರೊಂದು ರಾಷ್ಟ್ರ ಅಣ್ವಸ್ತ್ರ ಶಕ್ತಿಯನ್ನ ತನ್ನದಾಗಿಸಿಕೊಳ್ಳುತ್ತೆ ಎಂದರೆ ಬಾಯಿ ಬಡಿದುಕೊಂಡು ಅಡ್ಡಗಾಲು ಹಾಕುವ ಅಮೆರಿಕ ತನ್ನ ಅಣ್ವಸ್ತ್ರ ಸಂಗ್ರಹಾರವನ್ನ ತುಂಬಿಕೊಳ್ಳಲು ಹವಣಿಸುತ್ತಿದೆ. ಇದೀಗ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಗೋಲ್ಡನ್ ಡೋಮ್ ಎಂಬ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ತಯಾರಿಸಲು ಅನುಮತಿಯನ್ನ ನೀಡಿದ್ದಾರೆ. ಹಾಗಾದ್ರೆ ಏನಿದು golden dome air defence system? ಇದರ ಬಗ್ಗೆ ತಿಳಿದುಕೊಳ್ಳೋಣ. ಇದಕ್ಕೆ ರಷ್ಯಾ ಮತ್ತು ಚೀನಾ ವಿರೋಧವನ್ನ ಯಾಕೆ ವ್ಯಕ್ತಪಡಿಸಿವೆ ಮತ್ತು ಗೋಲ್ಡನ್ ಡೋಮ್ ನಿರ್ಮಾಣಗೊಂಡ ನಂತರ ಅದು ಜಗತ್ತಿನ ಯಾವುದೇ ಭಾಗದಿಂದ ಉಡಾವಣೆಗೊಂಡ ಮತ್ತು ಬಾಹ್ಯಾಕಾಶದಿಂದ ಉಡಾವಣೆಯಾಗುವಂತಹ ಕ್ಷಿಪಣಿಗಳನ್ನ ತಡೆಯುವ ಸಾಮರ್ಥ್ಯವನ್ನ ಹೊಂದಿದಂತಹ ಒಂದು ಕಾರ್ಯತಂತ್ರವಾಗಿದೆ. ಹಾಗಾದ್ರೆ ಏನಿದು, ನೋಡ್ಕೊಂಡು ಬರೋಣ ಬನ್ನಿ. ಅಮೆರಿಕಾದ ರಕ್ಷಣೆಗಾಗಿ ಗೋಲ್ಡನ್ ಡೋಮ್ ಕ್ಷಿಪಣಿ ರಕ್ಷಣಾ ಕಾರ್ಯಕ್ರಮ ರಚಿಸುವುದಾಗಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಿಸಿದ್ದಾರೆ. ಬಹುಪದರದ ಗೋಲ್ಡನ್ ಡೋಮ್ ಕ್ಷಿಪಣಿ ರಕ್ಷಣೆಗಾಗಿ 175 ಶತಕೋಟಿಯನ್ನ ವ್ಯಯಿಸಲಾಗ್ತಾ ಇದ್ದು, ಇದೇ ಮೊದಲ ಬಾರಿಗೆ ಶಸ್ತ್ರಾಸ್ತ್ರಗಳನ್ನ ಬಾಹ್ಯಾಕಾಶದಲ್ಲಿ ಇರಿಸಲಾಗುತ್ತಿದೆ. ಓವಲ್ ಕಚೇರಿಯಲ್ಲಿ ಮಾತನಾಡಿದ ಟ್ರಂಪ್, 2029ರಲ್ಲಿ ಕೊನೆಗೊಳ್ಳುವ ನನ್ನ ಅವಧಿಯ ಅಂತ್ಯದ ಮೊದಲು ಈ ವ್ಯವಸ್ಥೆಯು ಸಂಪೂರ್ಣವಾಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಆ ಹೊತ್ತಿಗೆ ಸಂಕೀರ್ಣ ವ್ಯವಸ್ಥೆಯು ಕೆಲವು ಆರಂಭಿಕ ಸಾಮರ್ಥ್ಯವನ್ನ ಹೊಂದಿರಬಹುದು ಎಂದು ಕಾರ್ಯಕ್ರಮದ ಪರಿಚಯವಿರುವ ಅಧಿಕಾರಿಯೊಬ್ಬರು ಈಗಾಗಲೇ ಹೇಳಿಕೊಂಡಿದ್ದಾರೆ. ಮತ್ತು ಅವುಗಳನ್ನ ಬಾಹ್ಯಾಕಾಶದಿಂದ ಉಡಾಯಿಸಿದರೂ ಯಾವುದೇ ಕ್ಷಿಪಣಿಗಳನ್ನ ಪ್ರತಿಬಂಧಿಸುವ ಸಾಮರ್ಥ್ಯವನ್ನ ಹೊಂದಿರುತ್ತದೆ ಎಂದು ಅವರು ಹೇಳಿಕೊಂಡಿದ್ದಾರೆ. ಪ್ರಸ್ತುತ ಬಾಹ್ಯಾಕಾಶ ಕಾರ್ಯಾಚರಣೆಗಳ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಜನರಲ್ ಮೈಕಲ್ ಗುಟಿನ್ ಗೋಲ್ಡನ್ ಡೋಮ್ ಪ್ರಗತಿಯನ್ನ ಮೇಲ್ವಿಚಾರಣೆ ಮಾಡುವ ಜವಾಬ್ದಾರಿಯನ್ನು ಕೂಡ ಹೊಂದಿದ್ದಾರೆ ಎಂದು ಘೋಷಿಸಲಾಗಿದೆ. ಗೋಲ್ಡನ್ ಡೋಮ್ ಸಂಭಾವ್ಯ ದಾಳಿಯ 4 ಪ್ರಮುಖ ಹಂತಗಳಲ್ಲಿ ಕ್ಷಿಪಣಿಗಳನ್ನು ಪತ್ತೆ ಹಚ್ಚಲು ಮತ್ತು ನಿಲ್ಲಿಸಲು ಸಾಧ್ಯವಾಗುವ ನೆಲ ಮತ್ತು ಬಾಹ್ಯಾಕಾಶ ಆಧಾರಿತ ಸಾಮರ್ಥ್ಯಗಳನ್ನು ಒಳಗೊಂಡಂತೆ ಕಲ್ಪಿಸಲಾಗಿದೆ. ಉಡಾವಣೆಗೆ ಮೊದಲು ಅವುಗಳನ್ನು ಪತ್ತೆ ಹಚ್ಚುವುದು ಮತ್ತು ನಾಶಪಡಿಸುವುದು, ಅವುಗಳ ಆರಂಭಿಕ ಹಂತದ ಹಾರಾಟದಲ್ಲಿ ಅವುಗಳನ್ನು ಪ್ರತಿಬಂಧಿಸುವುದು, ಗಾಳಿಯಲ್ಲಿ ಮಧ್ಯದಲ್ಲಿ ನಿಲ್ಲಿಸುವುದು ಅಥವಾ ಗುರಿಯತ್ತ ಇಳಿಯುವಾಗ ಅಂತಿಮ ನಿಮಿಷಗಳಲ್ಲಿ ಅವುಗಳನ್ನು ನಿಲ್ಲಿಸುವ ಸಾಮರ್ಥ್ಯವನ್ನ ಹೊಂದಿರುತ್ತದೆ. ಮುಂದಿನ 20 ವರ್ಷಗಳಲ್ಲಿ ಗೋಲ್ಡನ್ ಡೋಮ್ನ ಬಾಹ್ಯಾಕಾಶ ಆಧಾರಿತ ಘಟಕಗಳಿಗೆ ಮಾತ್ರ 542 ಶತಕೋಟಿ ವೆಚ್ಚವಾಗಬಹುದು ಎಂದು ಬಜೆಟ್ ಕಚೇರಿ ಈ ತಿಂಗಳು ಅಂದಾಜಿಸಿದೆ. ಟ್ರಂಪ್ ಈಗ ಕಾಂಗ್ರೆಸ್ ಮೂಲಕ ಸಾಗುತ್ತಿರುವ ತಮ್ಮ ಪ್ರಾಸ್ತಾವಿಕ ತೆರಿಗೆ ವಿನಾಯಿತಿ ಮಸೂದೆಯಲ್ಲಿ ಕಾರ್ಯಕ್ರಮಕ್ಕಾಗಿ ಆರಂಭಿಕ 25 ಮಿಲಿಯನ್ಗಳಿಗಾಗಿ ವಿನಂತಿಸಿದ್ದಾರೆ.
ಚೀನಾ ಮತ್ತು ರಷ್ಯಾ ಅಭಿವೃದ್ಧಿಪಡಿಸಿದ ಹೊಸ ಕ್ಷಿಪಣಿಗಳು ಎಷ್ಟು ಮುಂದುವರೆದಿವೆ ಎಂದರೆ ನವೀಕರಿಸಿದ ಪ್ರತಿಕ್ರಮಗಳ ಅಗತ್ಯವೆಂದು ಪೆಂಟಗನ್ ವರ್ಷಗಳಿಂದ ಎಚ್ಚರಿಸಿದೆ. ಗೋಲ್ಡನ್ ಡೋಮ್ನ ಉಪಗ್ರಹಗಳು ಮತ್ತು ಪ್ರತಿಬಂಧಕಗಳನ್ನು ಸೇರಿಸಲಾಗುತ್ತದೆ. ಕಾರ್ಯಕ್ರಮದ ಬಹುಪಾಲು ವೆಚ್ಚವು ಆ ಮುಂದುವರಿದ ಕ್ಷಿಪಣಿಗಳನ್ನು ಅವುಗಳ ಹಾರಾಟದ ಆರಂಭದಲ್ಲಿ ಅಥವಾ ಮಧ್ಯದಲ್ಲಿ ನಿಲ್ಲಿಸುವುದರ ಮೇಲೆ ಕೇಂದ್ರೀಕರಿಸಲಾಗುತ್ತದೆ. ಗೋಲ್ಡನ್ ಡೋಮ್ಗಾಗಿ ಕಲ್ಪಿಸಲಾದ ಬಾಹ್ಯಾಕಾಶ ಆಧಾರಿತ ಶಸ್ತ್ರಾಸ್ತ್ರಗಳು ಮಿಲಿಟರಿ ಬಾಹ್ಯಾಕಾಶ ಸಂಸ್ಥೆಗಳು ಹಿಂದೆಂದೂ ಸಾಧಿಸದ ಕಾರ್ಯಾಚರಣೆಗಳಿಗೆ ಹೊಸ ಮತ್ತು ಉದಯೋನ್ಮುಖ ಅವಶ್ಯಕತೆಗಳನ್ನು ಪ್ರತಿನಿಧಿಸುತ್ತವೆ ಎಂದು ಯುಎಸ್ ಬಾಹ್ಯಾಕಾಶ ಪಡೆ ಮುಖ್ಯಸ್ಥ ಜನರಲ್ ಜಾನ್ಸ್ ಸಾಲ್ಡ್ಮನ್ ತಿಳಿಸಿದ್ದಾರೆ. ಚೀನಾ ಮತ್ತು ರಷ್ಯಾ ಬಾಹ್ಯಾಕಾಶದಲ್ಲಿ ಆಕ್ರಮಣಕಾರಿ ಶಸ್ತ್ರಾಸ್ತ್ರಗಳನ್ನು ಇರಿಸಿವೆ. ಉದಾಹರಣೆಗೆ, ಯುಎಸ್ ನಿರ್ಣಾಯಕ ಉಪಗ್ರಹಗಳನ್ನು ನಿಷ್ಕ್ರಿಯಗೊಳಿಸುವ ಸಾಮರ್ಥ್ಯವಿರುವ ಉಪಗ್ರಹಗಳು, ಇದು ಯುಎಸ್ ಅನ್ನ ದಾಳಿಗೆ ಗುರಿಯಾಗಿಸಬಹುದು. ಕಳೆದ ವರ್ಷ ರಷ್ಯಾ ಬಾಹ್ಯಾಕಾಶ ಆಧಾರಿತ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಅಭಿವೃದ್ಧಿಪಡಿಸುತ್ತಿದೆ ಎಂದು ಯುಎಸ್ ಹೇಳಿದೆ. ಅದು ದೀರ್ಘಕಾಲದವರೆಗೆ ಬಾಹ್ಯಾಕಾಶದಲ್ಲಿ ಅಲೆದಾಡಬಹುದು. ನಂತರ ಅದರ ಸುತ್ತಲಿನ ಉಪಗ್ರಹಗಳನ್ನು ನಾಶ ಮಾಡುವ ಸ್ಫೋಟವನ್ನ ಬಿಡುಗಡೆ ಮಾಡಬಹುದು. golden dome ಕಾರ್ಯಕ್ರಮದ ಬಗ್ಗೆ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರೊಂದಿಗೆ ಇನ್ನೂ ಮಾತನಾಡಿಲ್ಲ ಎಂದು ಟ್ರಂಪ್ ಹೇಳಿಕೊಂಡಿದ್ದಾರೆ. ಆದರೆ ಸರಿಯಾದ ಸಮಯದಲ್ಲಿ ನಾವು ಮಾತನಾಡುತ್ತೇವೆ ಎಂದು ಅವರು ಈಗಾಗಲೇ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಇನ್ನು ಇದಕ್ಕೆ ಚೀನಾ ಮತ್ತು ರಷ್ಯಾ ವಿರೋಧವನ್ನ ವ್ಯಕ್ತಪಡಿಸಿವೆ. ಅಮೆರಿಕದ golden dome ಕಾರ್ಯಾಚರಣೆಗೆ ರಷ್ಯಾ ಚೀನಾ ವಿರೋಧ. ಇದರ ಮಧ್ಯೆ ಅಮೆರಿಕದ golden dome ಏರ್ ಡಿಫೆನ್ಸ್ ಸಿಸ್ಟಮ್ಗೆ ರಷ್ಯಾ ಮತ್ತು ಚೀನಾ ವಿರೋಧ ವ್ಯಕ್ತಪಡಿಸಿವೆ. ಈ ಏರ್ ಡಿಫೆನ್ಸ್ ಸಿಸ್ಟಮ್ನಿಂದ ಭವಿಷ್ಯದಲ್ಲಿ ಬಾಹ್ಯಾಕಾಶ ಯುದ್ಧ ಭೂಮಿಯಾಗಿ ಪರಿವರ್ತನೆಯಾಗಬಹುದು ಎಂದು ಚೀನಾ ಮತ್ತು ರಷ್ಯಾ ಅಭಿಪ್ರಾಯವನ್ನು ವ್ಯಕ್ತಪಡಿಸಿವೆ. ಸ್ನೇಹಿತರೆ, ಒಟ್ಟಾರೆ ಬೇರೆ ದೇಶಗಳು ಅಣ್ವಸ್ತ್ರಗಳನ್ನ ಶಸ್ತ್ರಾಸ್ತ್ರಗಳನ್ನ ಹೊಂದಿದರೆ ಕೆಂಡಾಮಂಡಲವಾಗುವ ಅಮೆರಿಕ ಈಗ ತನ್ನ ರಕ್ಷಣೆಗಾಗಿ ಬೇರೊಂದು ರಾಷ್ಟ್ರ ಅಣ್ವಸ್ತ್ರ ಶಕ್ತಿಯನ್ನ ತನ್ನದಾಗಿಸಿಕೊಳ್ಳುತ್ತೆ ಎನ್ನುವುದನ್ನ ತಡೆಯುವುದಕ್ಕೆ ಮತ್ತು ತನ್ನ ದೇಶದ ರಕ್ಷಣೆಗಾಗಿ ಅಣ್ವಸ್ತ್ರ ಸಂಗ್ರಹಾರವನ್ನ ತುಂಬಿಸಿಕೊಳ್ಳಲು ಹವಣಿಸ್ತಾ ಇದ್ದು, golden dome air defence system ಅನ್ನ ತಯಾರಿಸಲು ಅನುಮತಿ ನೀಡಿದೆ. ಸ್ನೇಹಿತರೆ, ಈ ಪುಟ್ಟ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸ್ನೇಹಿತರೆ, ವಿಡಿಯೋವನ್ನ ಲೈಕ್ ಮಾಡಿ, ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ರೋತ್ಸಾಹಿಸಿ. ನಮಸ್ಕಾರ.